Hi hello welcome to my channel. ನಾನು ನಿಮ್ಮ Pallavi Prakash. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಏನಂತ ಅಂದರೆ, ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನಕ್ಕಾಗಿ ನಾವಿವತ್ತು ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಇದು ಸೆಕೆಂಡ್ ಟೈಮ್ ಕೂಡ ನಾವು ಬರ್ತಾ ಇರೋದು. ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾವು ಬಸ್ ಇಳಿದು ನಡ್ಕೊಂಡು ಹೋಗ್ಬೇಕು. ಏನು ಹೆಚ್ಚು ದೂರ ಇಲ್ಲ, ಎರಡು ನಿಮಿಷ ಆಗ್ಬೋದು ಅಷ್ಟೇ. ನೋಡಿ ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಇವರು ಒಂದು ಬಸ್ಸಿನ ಜನ. ಮತ್ತು ದೇವಿ ದರ್ಶನ ಮುಗಿಸಿ ಆ ಕಡೆಯಿಂದನೂ ಕೂಡ ಜನಗಳು ಬರ್ತಾ ಇದ್ದಾರೆ. ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೋಸ್ಕರ. ನಾವು ಇವಾಗ ದೇವಸ್ಥಾನದ ಒಳಗಡೆ ಇದ್ದೀವಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟೊಂದು ಜನ ರಶ್ ಇದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ ಅಂತ. ಮೂರ್ನಾಲ್ಕು ಕೀವ್ ಇದೆ ಇದರಲ್ಲಿ, ಇದರಲ್ಲಿ ಹೋಗ್ಬೇಕು ನಾವು. ನೋಡಿ ಎಷ್ಟು ಪೇಷನ್ಸಿಂದ ದೇವ್ರು ನೋಡೋದಕ್ಕೆ ರಾಜ್ಯದ ಮೂಲೆ ಮೂಲೆ ಕಡೆಯಿಂದನೂ ಬರ್ತಾರೆ ಇಲ್ಲಿಗೆ. ಅದರಲ್ಲೂ ಬಿಸಿಲು ಸೆಕೆ, ಆದರೂ ದೇವಿ ಪವಾಡ ತುಂಬಾ ಇದೆ ಇಲ್ಲಿ. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬರ್ತಾರೆ. ಸೊ ನಮ್ಮದು ದೇವ್ರ ದರ್ಶನ ಎಲ್ಲ ಮುಗೀತು. ನಾನು ಹರಕೆಕಾಯಿ ಕಟ್ಟಬೇಕಿತ್ತು, ಇದು ಎರಡನೇ ವಾರದ್ದು. ಈ ವಿಗ್ರಹದಿಂದ ಐವತ್ತು ರೂಪಾಯಿಗೊಂದು ಹರಕೆಕಾಯಿನ ಅವರೇ ಕೊಡ್ತಾರೆ ಅಲ್ಲಿ. ಅಲ್ಲಿಂದ ತಗೊಂಡು ಅಲ್ಲೇ ವಿಗ್ರಹದ ಪಕ್ಕ ಅರ್ಚಕರಿರ್ತಾರೆ, ಅವ್ರ ಕೈಲಿ ಕೊಟ್ಟು ದೇವಿ ಹತ್ರ ಆಶೀರ್ವಾದ ಮಾಡಿ ಕೊಡ್ತಾರೆ ನಮಗೆ. ಇನ್ನು ಅಲ್ಲಿಂದ ಕೆಳಗಡೆ ಬಂದು ನಾನು ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮೂರು ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ. ಈಗ ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಟೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ನಾವೀಗ ಹರಕೆಕಾಯಿನ ಕಟ್ಟೋದಕ್ಕೆ ಬಂದಿದ್ದೀವಿ. ಇದು ಬಸಪ್ಪ ಅವರು ಇರ್ತಕ್ಕಂಥ ಪ್ರತಿಮೆ ಸ್ಥಳ. ಇಲ್ಲಿ ನೋಡ್ಬೋದು ಎಷ್ಟು ಜನ ಹರಕೆಕಾಯಿನ ಕಟ್ತಾ ಇದ್ದಾರೆ ಅಂತ. ನಾವು ಎಷ್ಟು ವಾರ ಬರ್ತೀವಿ ಅಂತ ಸಂಕಲ್ಪ ಮಾಡ್ತೀವೋ ಅಷ್ಟು ವಾರ ಅಷ್ಟೇ ಪ್ರದಕ್ಷಿಣೆ ಹಾಕಿ ಬಸಪ್ಪರವರ ಸುತ್ತ ನಾವು ಹರಕೆಕಾಯಿನ ಕಟ್ಟಬೇಕು ಫ್ರೆಂಡ್ಸ್. ಮತ್ತು ನಾವು ಮನಸ್ಸಲ್ಲಿ ಏನೇ ಕೇಳ್ಕೊಂಡ್ರೆ ಇಲ್ಲ ಆಗುತ್ತೆ ಅಂತ ಹೇಳ್ತಾರೆ. ನಾವು ಇದು ನಂದು ಎರಡನೇ ವಾರ, ನಾನು ಐದು ವಾರ ಮಾಡಬೇಕು ಫ್ರೆಂಡ್ಸ್. ನಮ್ದು ಹರಕೆಕಾಯಿ ಎಲ್ಲ ಕಟ್ಟಾಗಿ ಇಲ್ಲಿ ಬಸಪ್ಪ ಅವ್ರ ಹತ್ರ ಬಂದ್ವಿ. ಇಲ್ಲಿ ನಾವು ಏನಾರು ಅಂದ್ಕೊಂಡು ಕುತ್ಕೊಂಡ್ರೆ ಬಸಪ್ಪವ್ರ ಹತ್ರ ಅವ್ರು ಕಾಲು ಕೊಡ್ತಾರೆ ಅಂತ ಹೇಳಿದ್ರು. ಸೊ ನಮ್ಮ ಯಜಮಾನ್ರಿಗೂ ಕೂಡ ಕೊಟ್ಟರು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಅರಿಶಿನ ನೀರು ಹಾಕ್ತಾರೆ ಮತ್ತು ಹರಕೆಕಾಯಿ ಕಟ್ಟೋರು ಕಟ್ತಾರೆ. ಹಾಗೆ ಇದು ದೇವಸ್ಥಾನ ಒಳಗಡೆ ಗರ್ಭಗುಡಿ. ಹಾಗೆ ಇದು ತಾಯಿ ಚಾಮುಂಡೇಶ್ವರಿ ಅವರ ವಿಗ್ರಹ. ಹಾಗೆ ಈ ಕಡೆ ಬಂದರೆ ಬಸಪ್ಪನವ್ರು ಇರ್ತಾರೆ ಆ ಮನೆ ಒಳಗಡೆ. ಮತ್ತು ಈ ಕಡೆ ಮನೆಯಲ್ಲಿ ತಾಳೆಗರಿ ಶಾಸ್ತ್ರನ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಬರ್ತಾರೆ ಇವರಿಗೆ ಬಿಸಿಲಲ್ಲೂ. ಹಾಗೆ ಊಟನೂ ಸಹ ಕೊಡ್ತಾರೆ ಇಲ್ಲಿ. ನಾವು ತಿಂದ್ವಿ, ರಸಮು ಮತ್ತು ಅನ್ನ ಕೊಟ್ಟಿದ್ರು. ಇವರೆಲ್ಲ ತೆಂಗಿನಕಾಯಿ ಕಟ್ಟೋಕ್ಕೆ ಮತ್ತು ಅರಿಶಿನ ನೀರಿಗೆ ಹೋಗ್ತಾ ಇರೋರು. ನೀವು ಏನಾದ್ರು ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ರೆ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್, ಒಳ್ಳೆಯದಾಗುತ್ತೆ.